PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಹಿಂದಕ್ಕೆ ಬಂದ್ಬಿಡಿ.
ಇನ್ನ ಹಿಂದಕ್ಕೆ ಹೋದ್ರೆ ಬೆಟರು.
ಇಬ್ಬರೇ ಮೂರು ಜನ ಬರೋದು.
ಮಯಿ ಶಾರದಾ ಮಾಂ ಪಾಹಿ ಭಯಾಪಹಾರಿಣಿ ಸದಾ ಸ್ಮಿತವದನೆ ದಯಾಮಯಿ ಶಾರದಾ ದಯಾಘನಗಾನ.
ಓದಿನ ಹುಚ್ಚನ್ನು ಹಿಡಿಸಿದಂಥವರು ನನ್ನ ಅಣ್ಣ ಕೆ ಎನ್ ನಾರಾಯಣ್. ಅವರಿಗೆ ಓದೋ ಹುಚ್ಚು ಹುಚ್ಚು ಭಾಳ ಇತ್ತು. ತುಂಬ ಪುಸ್ತಕಗಳನ್ನು ತೊಗೊಂಬಂದು ಮನೇಲಿ ಇಟ್ಟಿರ್ತಾಯಿದ್ರು. ನಾವು ಅದನ್ನು ಮುಂದುವರಿಸ್ಕೊಂಡು ಅವ್ರು ತಂದಿಟ್ಟಂಥ ಪುಸ್ತಕಗಳನ್ನ ಓದಿ, ಕಾದಂಬರಿಗಳು ನಿಮಗೆಲ್ಲ ಜ್ಞಾಪಕ ಇರ್ಬೋದು. ಪ್ರಜಾಮತ ಅಂತ ಒಂದು ದೊಡ್ಡ ಪತ್ರಿಕೆ ಬರ್ತಾಯಿತ್ತು. ಆ ಪ್ರಜಾಮತ ಓದೋದೇ ಒಂದು ದೊಡ್ಡ ಖುಷಿ. ನಾವು ಏನು ದೊಡ್ಡ ಸ್ಥಿತಿವಂತರ ಕುಟುಂಬ ಅಲ್ಲ, ಆದರೆ.
ಯಾಕೆ ಅಂತಂದರೆ, ಈಗಾಗಲೇ ನಮ್ಮ ವೇದಿಕ ಪುತ್ರ ಶ್ರೀನಿವಾಸ್ ಅವರು ಹೇಳಿದಾಗೆ ಪುಸ್ತಕಗಳ ಮಹತ್ವ ಮತ್ತು ಅವುಗಳನ್ನು ಓದುವುದರಿಂದ ಆಗುವ ಲಾಭ ಏನು ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಆದರೆ ದುರದೃಷ್ಟವಶಾತ್ ಇವತ್ತು ನಮ್ಮ ಈ ಆಧುನಿಕತೆಯ ಅನೇಕ ಬಗೆಯ ಆಕರ್ಷಣೆಗಳಲ್ಲಿ ನಿಜವಾದ ಜ್ಞಾನವನ್ನು ಕೊಡುವ ಪುಸ್ತಕವನ್ನು ನಾವು ಮರ್ತಿದ್ದೀವಿ. ಆದರೆ ಅಂಥ ಒಂದು ಸಂದರ್ಭದಲ್ಲಿ ಪುಸ್ತಕಗಳನ್ನು ಎಲ್ಲಗೆ ಎಲ್ಲರಿಗೆ ತಲುಪಿಸುವ ಮತ್ತು ಓದಿಸುವ ಕೆಲಸವನ್ನು ಮಾಡೋದಕ್ಕಾಗಿ ಈ ಓದಿನ ಮನೆಯನ್ನು ನಮ್ಮ ಮಿತ್ರರಾದ ದಿನೇಶ್ ಅವರು ಆರಂಭ ಮಾಡಿದ್ದಾರೆ. ಅತ್ಯಂತ ಒಳ್ಳೆಯ ಕೆಲಸ ಇದು. ಅದಕ್ಕಾಗಿ ನಾನು ಅವರನ್ನು ಅಭಿನಂದಿಸ್ತೀನಿ. ಎರಡನೇದು, ಅವರ ತಂದೆ ತಾಯಿ ಹೆಸರಿನಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ನಾವೆಲ್ಲರೂ ಇವತ್ತು ಮಾಡಬೇಕಾಗಿರೋದೇನಪ್ಪ ಅಂದರೆ, ಮೊದಲು ನಮಗೆ ಜನ್ಮ ಕೊಟ್ಟ ತಂದೆ ತಾಯಿಗಳು ಮತ್ತು ನನ್ನನ್ನು ಬೆಳೆಸಿದ ಊರು ಮತ್ತು ನನ್ನ ನಾಡು, ನನ್ನ ದೇಶ, ಇದಿಷ್ಟರ ಬಗ್ಗೆ ಈಗ ಯೋಚನೆಯನ್ನೇ ಮಾಡೋದು ಬಹಳ ಕಡಿಮೆ ಆಗಿದೆ. ಯಾಕೆಂದರೆ ನಮ್ಮ ಶಿಕ್ಷಣ ಕೂಡ ಅಂತ ಒಂದು ಸ ಒಂದು ಸರಿಯಾದ ರೀತಿಯ ಜ್ಞಾನವನ್ನು ನಮಗೆ ಕೊಡ್ತಾ ಇಲ್ಲ. ನಾವು ಮೊದಲು ಮಾಡಬೇಕಾಗಿರೋದು ಏನಂತಂದರೆ, ನಮ್ಮ ಯಾವುದೇ ವಿದ್ಯಾರ್ಥಿಗಳು, ಓದುವಂಥ ಮಕ್ಕಳು ದಿನದಲ್ಲಿ ಒಂದು ಐದು ನಿಮಿಷ ಆದ್ರೂ ತನ್ನ ತಂದೆ ತಾಯಿಗಳ ಬಗ್ಗೆ, ತನ್ನ ಮನೆಯ ಪರಿಸ್ಥಿತಿಯ ಬಗ್ಗೆ, ನಂತರ ತನ್ನ ಊರಿನ ಬಗ್ಗೆ, ನಂತರ ತನ್ನ ನಾಡು ಮತ್ತು ದೇಶದ ಬಗ್ಗೆ ಯೋಚನೆ ಮಾಡಿದ್ರೆ ಆ ಇಡೀ ದೇಶವೇ ಬೇರೆ ರೀತಿಯಲ್ಲಿ ಬದಲಾಗ್ತಾ ಹೋಗ್ತದೆ. ಆ ರೀತಿಯ ಒಂದು ಜ್ಞಾನ ಸಿಗಬೇಕು ಅನ್ನೋದಾದರೆ ನಮ್ಮ ಶಿಕ್ಷಣವೂ ಬದಲಾಗಬೇಕು, ಅದರ ಜೊತೆಗೆ ಈ ಈ ರೀತಿಯ ಓದಿನ ಕೆಲಸಗಳು ಆಗಬೇಕು.
ಮತ್ತೊಂದು ಇವತ್ತು ಬಹಳ ಮುಖ್ಯವಾಗಿ ಅವ್ರು ಮಾಡ್ತಿರೋ ಕೆಲಸ, ಮೂರು ಜನ ಮಹನೀಯರ ಹೆಸರಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಇವತ್ತು. ಒಂದು ಕುವೆಂಪುರವರು, ಇನ್ನೊಂದು ವಿಷ್ಣುವರ್ಧನ್ ಅವರು, ಇನ್ನೊಂದು ಸಿ ಅಶ್ವಥ್ ಅವರು. ಅದರ ಜೊತೆಗೆ ನಿನ್ನೆ ತಾನೇ ನಮ್ಮನ್ನು ಅಗಲಿದ ನಮ್ಮ ಪ್ರಧಾನಿಗಳ ಬಗ್ಗೆ ಒಂದು ಸಂತಾಪ ಸೂಚಕ ಸಭೆ ಕೂಡ ಇವತ್ತಾಗಿದೆ. ಈ ನಾಲ್ಕು ಜನ ಮಹನೀಯರನ್ನ ಇವತ್ತು ನೆನೆಸ್ಕೊಳ್ಳೋದಾದರೆ ನನಗೂ ಹೆಚ್ಚೊತ್ತು ಮಾತಾಡಲ್ಲ ನಾನು, ಬರೀ ಒಂದೇ.
ಅವ್ರಿಗೇನು ಅನೇಕ ಯೋಜನೆಗಳನ್ನು ಹಾಕೊಂಡಿದ್ದಾರೆ. ಅದನ್ನ ಕೇವಲ ವ್ಯಾಪಾರಿ ಮನೋಭಾವದಿಂದ ಮಾಡ್ತಿಲ್ಲ. ಅದು ಮಾಡ್ತಿರೋದೇನು ಅಂತಂದ್ರೆ ಪುಸ್ತಕ ಜನತೆಗೆ ತಲುಪಬೇಕು, ಅದು ಓದಬೇಕು ಅನ್ನುವ ದೃಷ್ಟಿಯಿಂದ ಮಾಡ್ತಿರುವಂತ ಪ್ರಕಾಶಕ ವಿತರಕ ಶ್ರೀನಿವಾಸ್. ಇಲ್ಲದೆ ಒಬ್ಬ ಪಬ್ಲಿಷರ್ಗೆ, ಒಬ್ಬ ಪ್ರಕಾಶಕನಿಗೆ ಯಾಕೆ ಇಷ್ಟೊಂದು ಬೆಲೆ, ಯಾಕಿಷ್ಟು ಡಿಮ್ಯಾಂಡ್ ಅಂತಂದ್ರೆ ನಾವು ಬರೆಯುವ ಕೃತಿಗಳನ್ನು ಜನರಿಗೆ ತಲುಪಿಸುವಲ್ಲಿ ಅವರ ಪಾತ್ರ ಅದ್ಭುತವಾದ್ದು. ಇಂತಹ ದೊಡ್ಡ ಜನಗಳಲ್ಲಿ ಬಂದಿದ್ದಾರೆ. ಪ್ರಕಾಶ್ ಮೂರ್ತಿ ದೊಡ್ಡವರಲ್ಲ, ಸಣ್ಣರೇ. ಸಣ್ಣವರೇ ಅಂತಂದ್ರೆ ಸಾಹಿತ್ಯ ಪರಿಷತ್ ದೊಡ್ಡ ಸಮುದ್ರ ಅಂತಂದ್ರೆ ಬೆಂಗಳೂರು ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಪ್ರಕಾಶ್ ಮೂರ್ತಿ ಅವರು. ಆದರೆ ಸನ್ಮಾನ್ಯ ಸಾಹಿತ್ಯ ಪರಿಷತ್ತಿನ ಮಹಾನ್ ಅಧ್ಯಕ್ಷರು ಅವ್ರು ತುಂಬಾ ದೊಡ್ಡವರು, ಜಾಸ್ತಿ ಹೇಳಕ್ ಹೋಗಲ್ಲ, ತುಂಬಾ ದೊಡ್ಡವರು ಅವರು. ಆ ತುಂಬಾ ದೊಡ್ಡವರಾಗಿ ಅಲ್ಲಿ ಗುಂಪುಗಳೆಲ್ಲ ಮಾಡ್ಕೊಂಡಿದ್ದಾರೆ. ಆ ಗುಂಪುಗಳಲ್ಲಿ ಬಹಳ ದೂರ ಇಟ್ಟಿರೋದು ಯಾರು ಅಂದ್ರೆ ಪ್ರಕಾಶ್ ಮೂರ್ತಿನ. ಯಾಕೆ ಪ್ರಕಾಶ್ ಮೂರ್ತಿನ ದೂರ?
ಇವತ್ತು ಪ್ರತಿ ಕುಟುಂಬದಲ್ಲೂ ಪ್ರತಿಯೊಬ್ಬರು ಇದ್ದಾರೆ. ಆದರೆ ನಮ್ಮ ಅಪ್ಪ ಅಮ್ಮ ಕಾಲದಲ್ಲಿ ನಾವ್ಯಾರು ಇಷ್ಟೊಂದು ಆತ್ಮಹತ್ಯೆ ಮಾಡ್ಕೋತಾ ಇರಲಿಲ್ಲ, ನಾವ್ಯಾರು ಇಷ್ಟೊಂದು ಅಧೀರರಾಗಿರಲಿಲ್ಲ, ನಾವ್ಯಾರು ಇಷ್ಟೊಂದು ವಿಚಲಿತರಾಗಿರಲಿಲ್ಲ. ಆದರೆ ಇವತ್ತು ಪ್ರತಿ ಮನೆಯಲ್ಲೂ ಕೂಡ ಒಬ್ಬ ಮಾನಸಿಕ ರೋಗಿಗಳು ಸಿಗ್ತಾರೆ ನಮಗೆ. ಸುಮ್ಮನೆ ಖಿನ್ನತೆಗೆ ಒಳಗಾದಂಥವರು ಸಿಗ್ತಾ ಇದ್ದಾರೆ. ಯಾಕೆ ಸಿಗ್ತಿದ್ದಾರೆ ಅಂತಂದರೆ ಅದಕ್ಕೆ ನಾನು ಬಹಳ ಪ್ರಮುಖವಾಗಿ ಓದು ಕಾರಣ ಅಂತ ಹೇಳ್ತೀನಿ. ನಾವು ಏನನ್ನ ಮೆದುಳಿಗೆ ತುಂಬುತ್ತಿದ್ದೀವಲ್ಲ ಅದು ಸರಿಯಾದ ಕ್ರಮದಲ್ಲಿ ತುಂಬ್ತಾ ಇಲ್ಲ ಮತ್ತು ಇದಕ್ಕೆ ಬೇಕಾದದನ್ನು ನಾವು ತುಂಬ್ತಾ ಇಲ್ಲ. ಬರೀ ಮಾರ್ಕ್ಸ್ ತಗೊಳ್ಳೋಕ್ಕೆ ಏನು ಬೇಕೋ ಅದನ್ನು ಮಾತ್ರ ನಾವು ತುಂಬಿ ಕಳಿಸ್ತಾ ಇದ್ದೀವಿ.
ಒಂದೊಂದು ಗ್ರಂಥಾಲಯಗಳನ್ನು ತೆರೆಯುವಂತ ದಿನೇಶ್ನಂತ ಶಕ್ತಿಶಾಲಿಗಳು ಹುಟ್ಕೋಬೇಕು. ಇದೇ ಕನ್ನಡ ನಶಿಸೋಗುತ್ತೆ, ಕನ್ನಡ ಪಠ್ಯ ಉಳಿಸ್ಕೊಳ್ಳೋಕೆ ಸಾಧ್ಯವೇ ಆಗಲ್ಲ ಭಾಷೆನ. ಆ ಮಟ್ಟ ಮುಟ್ತೀವಿ ನಾವು. ದಯಮಾಡಿ ನಿಮ್ಮಲ್ಲಿ ನನ್ನ ಕಳಕಳಿ ಏನು ಅಂತಂದ್ರೆ, ಈ ಓದು ಅನ್ನೋದು ಜ್ಞಾನ ರೀ. ಓದಿದ್ರೆ ನಮಗೆ ಜ್ಞಾನ ಸಿಗೋದು, ಬದುಕನ್ನು ಹೆಂಗ್ ನಡೆಸ್ಬೇಕು ಅಂತ ಗೊತ್ತಾಗೋದು, ಬದುಕಲ್ಲಿ ಯಾವ ದಾರಿ ಹೋಗ್ಬೇಕು ಅಂತ ಎಲ್ಲ ಗೊತ್ತಾಗುತ್ತೆ, ಕೆಟ್ಟದ್ದು ಒಳ್ಳೇದು ಎಲ್ಲ. ಆದ್ರೆ ಒಳ್ಳೇದನ್ನ ಮಾತ್ರ ಆರಿಸ್ಕೋಬೇಕು ಅಂತ ಹಿರಿಯವರು ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಉದ್ದೇಶ ಇರೋದೇನು ಗೊತ್ತಾ, ನೀವು ಹಿರಿಯರಿದ್ದೀರಿ ಇಲ್ಲಿ, ಈ ಶಾಲಾ ಮಕ್ಕಳಲ್ಲಿ ಅಂದ್ರೆ ಮನೆಯಲ್ಲಿ.
ಓದಿನ ಮನೆ. ನಮ್ಮೂರಿನಲ್ಲಿ ಗ್ರಂಥಾಲಯ ಇಲ್ವ ಇರ್ಲಿಲ್ವಾ? ಇತ್ತು. ಅದನ್ನ ಎಷ್ಟು ಜನ ಸದುಪಯೋಗ ಪಡಿಸ್ಕೊಂಡ್ರಿ? ಅಲ್ಲಿ ಹೋಗಿ ಪುಸ್ತಕಗಳನ್ನ ಓದಿದ್ರಿ, ಸಾಹಿತ್ಯ ಓದಿದ್ರಿ, ನಮಗೆ ಗೊತ್ತಿಲ್ಲ.
ಈಗ ಊರಿನ ಹೃದಯ ಭಾಗದಲ್ಲಿ ದಿನೇಶನ ಮಾಡಿರುವಂತಹ ಒಂದು ಸತ್ಕಾರ್ಯ ಓದಿನ ಮನೆ. ಇಲ್ಲಿ ಎಲ್ಲಾ ತರದ ಬುಕ್ಗಳನ್ನ ಆ ದಾನಿಗಳು ಆ, ಮತ್ತೆ ಬೇರೆಯವರೆಲ್ಲ ಯಾರ್ಯಾರು ಆ, ನಿಮ್ಮಲ್ಲಿ ಹೆಚ್ಚಿದೆ ಪುಸ್ತಕಗಳು ಅಲ್ಲೆಲ್ಲ ಕೊಟ್ಟಿದ್ದೀರಿ. ಇದನ್ನ ನೀವು ಬಂದು ಕುತ್ಕೊಂಡು ಸದುಪಯೋಗ ಪಡಿಸ್ಕೊಳ್ಳಿ. ನನ್ನೂರಿನಲ್ಲಿ ನಾನು ಓಡಾಡಿದ ಬಾಲ್ಯದಲ್ಲಿ ನಾನು ಓಡಾಡಿದ ಬೀದಿಗಳಲ್ಲಿ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದು ನನಗೆ ತುಂಬಾ ಹೆಮ್ಮೆಯ ವಿಷಯ. ಯಾಕೆ ಅಂದ್ರೆ ಈ ಇಲ್ಲಿ ಎದುರು ಕಾಣ್ತಾ ಇದೆಯಲ್ಲ, ಪಕ್ಕದ ಬೀದಿಯಲ್ಲಿ ನನ್ನ ಶಿಶು ವಿಹಾರ ಶುರುವಾಗಿದ್ದು, ಮತ್ತೆ ಇಲ್ಲೇ ಇದೇ ದಾರಿಯಲ್ಲಿರುವ ದೊಡ್ಡಪೇಟೆ ಶಾಲೆಯಲ್ಲಿ ನನ್ನ ವಿದ್ಯಾಭ್ಯಾಸ ಆಗಿದ್ದು. ಹಾಗಾಗಿ ಈಗ ನಾವೇನು ಶಿವಾಜಿ ಟೆಂಟ್ ಪುಸ್ತಕ ಬಿಡುಗಡೆ ಆಯ್ತಲ್ಲ, ಇದರಲ್ಲಿ ಒಟ್ಟು ಹತ್ತು ಕಥೆಗಳಿದೆ. ಆ ಹತ್ತು ಕಥೆಗಳಲ್ಲಿ ಶಿವಾಜಿ ಟೆಂಟ್ನಲ್ಲಿ ನಡೆದ ಒಂದು ಕತೆ, ಅದರ ನಂತರ ಇನ್ನು ಒಂಬತ್ತು ಕಥೆಗಳೇನಿದೆ ಇದೇ ಬೀದಿಗಳಲ್ಲಿ, ಇದೇ ಗಲ್ಲಿಗಳಲ್ಲಿ, ಇದೇ ಊರಿನಲ್ಲಿ, ಇದೇ ಕೊಲ್ಲಾಪುರದಮ್ಮನ ದೇವಸ್ಥಾನದಲ್ಲಿ, ಇದೇ ದೊಡ್ಡಪೇಟೆ ಶಾಲೆಯಲ್ಲಿ, ಇದೇ G K B M S ಫೀಲ್ಡ್ನಲ್ಲಿ ಅಥವಾ ಗ್ರಾಮದೇವತೆ ಸರ್ಕಲ್ ಮೊದಲೇನಿತ್ತು ಆ ಗ್ರಾಮದೇವತೆ ಸರ್ಕಲ್ನಲ್ಲಿ, ಮಹಾತ್ಮ ಗಾಂಧಿ ಸ್ಕೂಲ್ನಲ್ಲಿ ನಡೆದ ಸುಮಾರು ಒಂದು ಹತ್ತು ಕಥೆಗಳನ್ನೆಲ್ಲ ಒಟ್ಟಾಗಿಸಿ ನಡೆದ ನೈಜ ಕಥೆಗಳನ್ನ ಒಂದು ಕಥೆಯ ರೂಪವನ್ನಾಗಿ ಕೊಟ್ಟು ಒಂದು ಶಿವಾಜಿ ಟೆಂಟ್ ಅಂತ ಪುಸ್ತಕ ಬರೆದಿದ್ದೇನೆ. ಆ, ನಾನು ಮೊದಲ ಪುಸ್ತಕ ಕುಣಿಗಲ್ ಟು ಕಂದಹಾರ್ ಬರೆದಾಗ ನನಗೆ ಸುಮಾರು ಆ, ವಿಮರ್ಶೆಗಳ ರೀತಿ ಬಂದದ್ದೇನೆಂದ್ರೆ, ಇಲ್ಲಿ ಕುಣಿಗಲ್ ಎಲ್ಲಿದೆ ಅಂತ. ಆ ಪುಸ್ತಕ ಶುರುವಾಗದೆ ದುಬೈಯಿಂದ, ನಾನು ದುಬೈಯಿಂದ ಕಂದಹಾರ್ಗೆ ಹೋಗೋದ್ರಿಂದ, ಪುಸ್ತಕ ಮುಗಿಯೋದು ನಾನು ಮತ್ತೆ ವಾಪಸ್ಸು ದುಬೈಯಿಂದ ಮೈಸೂರಿಗೆ ಹೋಗೋದ್ರಿಂದ, ಈ ಮಧ್ಯೆ ಕುಣಿಗಲಲ್ಲಿ ಅಂತ ನನಗೆ ತುಂಬಾ ಜನ ಕ್ವಶನ್ ಮಾಡಿದ್ರು. ನಾನು ಅವಾಗ ಹೇಳಿದೆ, ನನಗೆ ಶ್ರೀ ಆ, ಶ್ರೀನಿವಾಸ್ ಜಿ ಕಪ್ಪಣ್ಣ ಅವರು ತುಂಬಾ ಅದ್ಭುತವಾದ ಒಂದು ಮಾತು ಹೇಳಿದ್ರು. ನಾನು ವಿದೇಶಗಳಿಗೆ ಹೋದಾಗೆಲ್ಲ ನನ್ನನ್ನ ಜಿ ಅಂದ್ರೆ ಏನು ಗಿರಿಧರ್ ಗಿರಿಯಪ್ಪ ಅಂತ ಕರೀತಾ ಇದ್ರು. ನನ್ನ ತಂದೆಯನ್ನ ಹೊತ್ತು ಮೆರೆಸಿ ಬಂದೆ ನಾನು ವಿದೇಶಗಳಲ್ಲಿ ಅಂತ. ಅದೇ ಮಾತು ನನಗೂ ಕೂಡ ನೀವು ಅನ್ವಯ ಆಗುತ್ತೆ. ನಾನು ವಿದೇಶಗಳನ್ನೆಲ್ಲ, ಯುರೋಪ್ ಆಗ್ಲಿ, ಅಮೆರಿಕ ಆಗ್ಲಿ, ಇರಾಕ್, ಅಫ್ಘಾನಿಸ್ತಾನ್, ಬೇರೆ ಬೇರೆ ಆಫ್ರಿಕಾದ ಖಂಡಗಳನ್ನೆಲ್ಲ ಸುತ್ತು ಬರಬೇಕಾದ್ರೆ ನನ್ನನ್ನು ಕರಿತಾ ಇದ್ದಿದ್ದು ಕುಣಿಗಲ್ ಅಂತ. ಯಾಕೆಂದ್ರೆ ಕುಣಿಗಲ್ ನಾನು ಕೊನೆಯಾಗಿ ಹೆಸರು ಹೆಸರಿಟ್ಕೊಂಡಿದ್ದೆ, ಅಥವಾ ರಂಗಪ್ಪ ಅಂತಿದ್ರು ಅಪ್ಪನ ಹೆಸರು, ಇಲ್ಲ ಊರಿನ ಹೆಸರು. ಊರಿನ ಹೆಸರು ಕರೆದಾಗ ನನಗೆ ಹೆಮ್ಮೆ ಆಗ್ತಿತ್ತು. ಅಪ್ಪನ ಹೆಸರು ಕರೆದಾಗ ನಾನು ಹುಟ್ಟಿದ್ದಕ್ಕೆ ಸಾರ್ಥಕ ಆಯ್ತು ಈ ಊರಿನಲ್ಲಿ, ಅಥವಾ ರಂಗಪ್ಪನ ಮಗನಾಗಿ ಹುಟ್ಟಿದ್ದಕ್ಕೆ ಸಾರ್ಥಕ ಆಯ್ತು. ಮತ್ತೆ ಈ ಶಿವಾಜಿ ಟೆಂಟ್ ಅನ್ನ ನಾನು ಅರ್ಪಣೆ ಮಾಡಿದ್ದು ನನ್ನ ಅಮ್ಮನಿಗೆ. ಅಮ್ಮ ಬಂದಿದ್ದಾರೆ ಇವತ್ತು, ನನ್ನ ಹೆತ್ತಮ್ಮ.
ವೃತ್ತ ಆರಕ್ಷಕರು ರಂಗಸ್ವಾಮಣ್ಣಂಗೆ ಗೊತ್ತು, ಉತ್ತಪ್ಪನವರು, ಓಂಕಾರಯ್ಯನವರು ಸಬ್ ಇನ್ಸ್ಪೆಕ್ಟ್ರು, ಉತ್ತಪ್ಪನವರ ಶ್ರೀಮತಿ ಶಾಂತಮ್ಮನವರು ಜಿ ಕೆ ಬಿ ಎಂ ಎಸ್ನ ಮುಖ್ಯೋಪಾಧ್ಯಾಯಿನಿ, ಸಿದ್ಧಾರ್ಥ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಲೋಹಿ ಓಹಿಲಾರಿ ಅವರು. ಇವರೆಲ್ಲರನ್ನ ನಾನು ಈ ವೇದಿಕೆಯಲ್ಲಿ ಕೂತ್ಕೊಂಡು ಜ್ಞಾಪಿಸ್ಕೋತೇನೆ. ಮತ್ತೋರ್ವರು K G N K G Narayan master. ಯಾಕೆ ಇವರೆಲ್ಲ ಜ್ಞಾಪಿಸ್ಕೊಳ್ತೇನೆ ಅಂದ್ರೆ, ಎಂಬತ್ತರ ದಶಕದಲ್ಲಿ ಕುಣಿಗಲ್ ನಾಗರಿಕರ ಸಮಿತಿ ಕುಣಿಗಲ್ನಲ್ಲಿ ಒಂದು ರೀತಿಯ ಬಹಳ ದೊಡ್ಡ ಮಟ್ಟದ ಕೋಮುಗಲಭೆಗಳು ಆ ಕಾಲಘಟ್ಟದಲ್ಲಿ ಆಗ್ತಾ ಇದ್ವು. ವೈ ಕೆ ರಾಮಯ್ಯನವರು ಅದನ್ನ ಸಂಭಾಳಿಸುವಲ್ಲಿ ರಾಜಕೀಯವಾಗಿ ಯಶಸ್ವಿ ಆಗ್ತಾ ಇದ್ರೆ, ಮತ್ತೊಂದು ಮಗ್ಗಲಲ್ಲಿ ಸಾಂಸ್ಕೃತಿಕವಾಗಿ ಒಂದು ತಂಡ ಇಲ್ಲಿ ಸಜ್ಜಾಗಿ ನಿಂತಿತ್ತು. ಅದಕ್ಕೆ ಉತ್ತಪ್ಪನವರು, ಓಂಕಾರಯ್ಯನವರು ಸೇರಿ ಕುಣಿಗಲ್ ನಾಗರಿಕರ ಸಮಿತಿ ಅಂತ ಮಾಡಿ ಒಂಬತ್ತು ದಿನಗಳ ಉತ್ಸವವನ್ನ, ಗಣೇಶೋತ್ಸವವನ್ನು ಮಾಡ್ತಾ ಅಲ್ಲಿ ದೇವರು ನಿಮಿತ್ತ ಅಷ್ಟೇ, ಇಡೀ ಕುಣಿಗಲನ್ನ ಸಾಂಸ್ಕೃತಿಕವಾಗಿ ಶ್ರೀಮಂತಗೊಳಿಸಿದ ದಿನಗಳು. ಒಂಬತ್ತು ದಿನಗಳು ಕೂಡ ಸಂಗೀತ ಸಂಜೆಗಳು, ರಸ ಸಂಜೆಗಳು, ಹಾಸ್ಯ ಹಬ್ಬಗಳು, ನಗೆ ಹಬ್ಬಗಳು, ನಾಟಕಗಳು, ಇವುಗಳೆಲ್ಲವನ್ನ ನಾನು ದಿನೇಶ್ ಅವರು ರಂಗಸ್ವಾಮಿಯವರ ಆದಿಯಾಗಿ ನೋಡಿ ಬೆಳೆದಂಥವರು. ಬಂಧುಗಳೇ, ಕುಣಿಗಲಲ್ಲಿ ನಾವು ಸಾಂಸ್ಕೃತಿಕವಾಗಿ, ಚಾರಿತ್ರಿಕವಾಗಿ, ಐತಿಹಾಸಿಕವಾಗಿ ಬಹಳ ಶ್ರೀಮಂತ ಇತಿಹಾಸವನ್ನ ಹೊಂದಿದ್ದೇವೆ. ನಿಡ್ಸಾಲೆ.
PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.